Hi friends, welcome to Rohini Workshop. ನಾನು ಬೆಳಗ್ಗೆ ಎದ್ದಿರೋದು 1 ಗಂಟೆಗೆ. 1 ಗಂಟೆಗೆ ಎದ್ದು 1:30, 1:45 ಅಷ್ಟರಲ್ಲಿ ಮನೇಲೂ ಪೂಜೆ ಮುಗಿಸಿ ಎಲ್ಲ ಮಾಡಿ ರೆಡಿಯಾಗಿ ಕೂತ್ಕೊಂಡಿದ್ದೀನಿ. ಇವತ್ತು ಗುರುಪೌರ್ಣಮಿ ಆಗಿರೋದ್ರಿಂದ ಜೇನುಕಲ್ ಸಿದ್ದಪ್ಪ ಬೆಟ್ಟಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ರೆಡಿಯಾಗಿ ಕೂತಿರೋದು. ನನ್ನ ಫ್ರೆಂಡ್ ಬರ್ತೀನಿ ಅಂತ ಹೇಳಿದ್ಲು. ಸೊ ಅವಳಿಗೆ ಕಾಯ್ತಾ ಇದ್ದೀನಿ, ಕಾಯ್ತಾ ಇದ್ದೀನಿ, 1 ಅವರಿಂದ ಕಾಯ್ತಾ ಇದ್ದೀನಿ. ಇವಾಗ 3 ಓ ಕ್ಲಾಕ್ ಆಗಿದೆ. 3 ಓ ಕ್ಲಾಕ್ ಆಗೋ ಅಡ್ರೆಸ್ಸು ಇಲ್ಲ, ಫೋನು ಇಲ್ಲ, ಎಂಥದ್ದು ಇಲ್ಲ. ನಾನು ರೆಡಿಯಾಗಿದ್ದೀನಿ ಅಂತ ಫೋನ್ ಮಾಡಿರೋದಷ್ಟೇ. ಆ ನನ್ನ ತಾಯಿ ಇನ್ನೂ ರೆಡಿ ಆಗ್ತಿದ್ದಾಳೋ ಯಪ್ಪ, ಏನು ಮಾಡ್ತಿದ್ದಾಳೋ ಗೊತ್ತಿಲ್ಲ. ಒಟ್ಟು ನನಗಂತೂ ಫೋನ್ ಇಲ್ಲಿವರೆಗೂ ಬಂದಿಲ್ಲ. ನೋಡಿ ಇಲ್ಲಿ ಟೈಮ್. ಕಾಯ್ತಾ ಕಾಯ್ತಾ ಇನ್ನೊಂದು ಸ್ವಲ್ಪ ಹೊತ್ತಾದರೆ, ನಂಗೆ ಹೋಲ್ ಡೇ ನೈಟ್ ನಿದ್ದೆ ಬಂದಿಲ್ಲ, ಇನ್ನೊಂದು ಸ್ವಲ್ಪ ಹೊತ್ತಾದರೆ ನಾನು ನಿದ್ದೆ ಮಾಡೋದಂತೂ ಗ್ಯಾರಂಟಿ. ಅವಳು ಆಮೇಲೆ ಬಂದ್ಬಿಟ್ಟು ಎಬ್ಬಿಸ್ಬೇಕಾಗತ್ತೇನೋ ಮೇ ಬಿ. ಕಾಯೋದ್ರಲ್ಲಿರೋ ಸಿಟ್ಟು ಮಾತ್ರ ಸಿಕ್ಕಾಪಟ್ಟೆ ಬರುತ್ತೆ.
ಫ್ರೆಂಡ್ಸ್, ಇವಾಗ ಫೋನ್ ಮಾಡಿದ್ದಾಳೆ, ಸರಿ ಬಂದಿದ್ದಾಳೆ. ಬನ್ನಿ ಬನ್ನಿ ಹೋಗೋಣ ಬನ್ನಿ ಫಸ್ಟು.
ಹಲೋ ಹಲೋ, ಹೃದಯದ ಹೂವನೊಳಗಡೆ. ಕತ್ಲೆ ಕತ್ಲೆಲೂ ಈ ಥರ ಬರಕ್ಕೆ ಕಾಣಿಸ್ತಾನೆ ಇಲ್ಲ.
ಕಾಣಿಸಲ್ಲ.
ಬೆಳಕಿಗೆ.
ಹಿಂಗೆ ಚಿತ್ರನ್ ಪಕ್ಕಕ್ಕೆ ಬನ್ನಿ. ಚಿತ್ರನ್ ಪಕ್ಕಕ್ಕೆ ಬನ್ನಿ.
ಬೆಳಕು ಬೆಳಕು.
ನಿಖಿಲಿಗೆ ಜಾಸ್ತಿ.
ಏನಾಯ್ತು ಏನಾಯ್ತು? ಅಯ್ಯೋ, ಯಾಕೆ ನಗ್ತಾಳೆ ಅವಳು? ಎಂತ ವಿಡಿಯೋಸ್ ಹಾಕ್ಬೇಕಪ್ಪ ಅಂದ್ರೆ?
ವಿಡಿಯೋಸ್ ಅಂದ್ರೆ ನಾವು ಹೆಂಗಿದ್ದೀವಿ ಅಂತ ನನಗೆ ಕಾಮಿಡಿ ಅನಿಸ್ತಲ್ಲ. ಇವಾಗ ಚೆನ್ನಾಗಿ ಬರ್ತಾ ಇದೆ ಕಣೆ, ನೋಡು.
ಹಾ, ನಿಂತ.
ಫೋಟೋ ತಗೊಳ್ಳೋಣ.
ಇವಳ ಮೊಬೈಲಲ್ಲಿ ನನ್ನ ಕಣ್ಣೆಲ್ಲ ಬಿಡಿ ಬಿಡಿ ಅಂತ ಕಾಣಿಸ್ತದೆ. ನನ್ನ ಮೊಬೈಲಲ್ಲಿ ಹಂಗೆ ಕಾಣಲ್ಲ.
ನೈಟ್ ಕತ್ತೆ ಕಾಯಿಸಿ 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 ನಾವು ಬಂದಿರೋದು ನೋಡಿ. ಹೊರಟಿ ಟೈಮಿಂಗ್ ಏನು ನಾನು ಇಲ್ಲಿ?
1 ಗಂಟೆ, 1 ಗಂಟೆಗೆ ಹೊರಟಿರೋದು. ಎಷ್ಟು, 4 ಗಂಟೆಗೆ ಬಂದಿದ್ದೀವಿ.
ಎಲ್ಲ ಅಂಗಡಿಗಳ ಓಪನ್ ನೋಡಿ, ದೇವಸ್ಥಾನದ ಗೋಪುರ.
ಹುಣ್ಣಿಮೆ ಆಗಿರೋದ್ರಿಂದ ಚಂದ್ರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಅದನ್ನು ಕ್ಯಾಪ್ಚರ್ ಮಾಡಿದೆ. ದೇವಸ್ಥಾನದ ಪಕ್ಕದಲ್ಲಿ ಪೂರ್ಣ ಚಂದ್ರ. ನಾವು 4 ಗಂಟೆಗೆ ದೇವಸ್ಥಾನದ ಹತ್ರ ಹೋಗಿದ್ವಿ.
ದ್ವಾರ ಬಾಗಿಲಿಂದ ಒಳಗಡೆ ಹೋಗ್ತಾ ಇದ್ದೀವಿ ನಾವು. ಎಕ್ಸಾಕ್ಟ್ 4 ಓ ಕ್ಲಾಕ್ಗೆ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದು. ಇದು ದ್ವಾರ ಬಾಗಿಲು ಮೇನ್ದು ಗೇಟು. ಅಲ್ಲಿಂದ ಎಂಟ್ರಿ ಆದರೆ ಇನ್ನು ಸ್ಟೆಪ್ಸ್ ಹತ್ಕೊಂಡು ಹೋಗಬೇಕು. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ನನಗೆ ಸ್ವಲ್ಪ ಬ್ಯಾಕ್ ಪೇಯ್ನ್ ಇದೆ, ಹೇಗೆ ಹತ್ತೀನಿ ಅಂತ ಗೊತ್ತಿಲ್ಲ. ಬಟ್ ನನ್ನ ಫ್ರೆಂಡ್ ಇದ್ದಾಳೆ ಅನ್ನೋ ನಂಬಿಕೆ ಮೇಲೆ ಹೊರಟಿದ್ದೀನಿ ನಾನು. ಮೊದಲಿಗೆ ಪಾದ ಸಿಗುತ್ತೆ ದೇವ್ರದ್ದು. ಪಾದಕ್ಕೆ ನಮಸ್ಕಾರ ಮಾಡಿ ಪೂಜೆ ಮಾಡಿ ನಾವು ಏನಾದರೂ ಅಂದ್ಕೊಳ್ಳೋದಿದ್ರೆ ಅಂದ್ಕೊಂಡು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಹತ್ಕೊಂಡು ಹೋಗ್ತಾ ಇದ್ದೀವಿ. ನನಗೆ ಸ್ವಲ್ಪ ಟಯರ್ಡ್ ಸ್ಟಾರ್ಟ್ ಆಯಿತು, ಕಾಲು ಎತ್ತಿಡೋಕ್ಕಾಗ್ತಾ ಇರಲಿಲ್ಲ. ಹಿಂದಿನ ದಿನ ಸ್ವಲ್ಪ ಬಿದ್ದು ಬಂದಿದ್ದೆ ನಾನು, ಹಾಗಾಗಿ ಹತ್ತಕ್ಕಾಗ್ತಿರಲಿಲ್ಲ. ಬಟ್ ನನ್ನ ಫ್ರೆಂಡ್ ಸಪೋರ್ಟಿವ್ ಆಗಿ ಹತ್ಬೋದು, ಹತ್ತು, ಆರಾಮಾಗಿ ಹತ್ತು, ರೆಸ್ಟ್ ಮಾಡ್ಕೊಂಡು ಹತ್ತು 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 ಅಂತ ಬರ್ತಿದ್ದಾಳೆ. ಅವಳು ಕೂಡ ನನ್ನ ಜೊತೆಗೆ ವಿಡಿಯೋಸ್ ಮಾಡ್ತಿದ್ದಾಳೆ. ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಹುಷಾರಿಲ್ದಿರೋ ಟೈಮಲ್ಲಿ ಯಾರಾದರೂ ಸ್ವಲ್ಪ ಸಪೋರ್ಟ್ ಮಾಡಿ ಕರ್ಕೊಂಡು ಹೋದಾಗ ನಾವು ಸ್ವಲ್ಪ ಹೋಗ್ತೀವಿ ಜೊತೆಗೆ.
ಸುಸ್ತಾಯ್ತು.
ಸೇಮ್ ಎಕ್ಸ್ಪೀರಿಯನ್ಸ್ ಅವರಿಶು. ತಿರುಪತಿ ಬೆಟ್ಟ ಹತ್ತಿದ ಹೆಂಗೆ ಇದೇ ಥರನ ಹತ್ತೋದು, ಕೂರೋದು, ಕೂರೋದು, ಹೋಗೋದು.
ನನ್ನ ಮಕ್ಳು.
ಇನ್ನು ಆಗೋ ಈಗೋ ಒದ್ದಾಡ್ಕೊಂಡು ಬೆಟ್ಟದ ಮೇಲೆ ಬಂದ್ವಿ ನೋಡಿ. ಇದೇ ಸ್ಟಾರ್ಟಿಂಗು. ಅದು ಕಲ್ಲು ಏನಿದೆ ಅದು ಸರ್ಪದ ಎಡೆ ಥರ ಕಾಣಿಸ್ತಿತ್ತು. ಸೊ ನನಗಂತೂ ತುಂಬ ಇಷ್ಟ ಆಯಿತು. ಆಮೇಲೆ ನಾವು ಬೆಳಗ್ಗೆ ಹೋಗಿರೋದ್ರಿಂದ ಫ್ರೀ ಇತ್ತು, ಫ್ರೀ ಕೂಡ ಇತ್ತು. ಆರಾಮಾಗಿ ದೇವ್ರ ಪಾದನ ನೋಡಿದ್ವು. ಮೇಲೆ ಬೆಟ್ಟದ ಮೇಲಿರೋದು ದೇವ್ರ ಪಾದ ಇಟ್ಟಿರೋದಂತೆ ಅದು. ಸೊ ಅದಕ್ಕೋಸ್ಕರ ತುಂಬ ಜನ ಬರ್ತಾರೆ ನೋಡೋಕ್ಕೋಸ್ಕರ. ತುಂಬ ಶಕ್ತಿಶಾಲಿ ಅಂತ ಕೂಡ ಅಂತಾರೆ. ಸೊ ಆರಾಮಾಗಿ ನೋಡಿದ್ವು ನಾವು, ಜನ ಅಷ್ಟೊಂದೇನಿರಲಿಲ್ಲ. ನೋಡಿ ಎಷ್ಟು ನೀಟಾಗಿ ವೀಡಿಯೋ ಮಾಡ್ಕೊಂಡು ನೋಡಿದ್ವಿ. ಅದೇ ಬೆಳಗ್ಗೆ ಟೈಮ್ ಹೋಗಿದ್ರೆ ನೋಡೋಕ್ಕಾಗ್ತಾ ಇರಲಿಲ್ಲ. ಪಟ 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 ಅಂತ ಹೋಗಿ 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 ಅನ್ನೋರು ಬೇಗ ಬೇಗ ಬರಬೇಕಿತ್ತು. ಇನ್ನು ಇದು ಕಲ್ಲು ಸಂಧಿ ಆಸೆ ಕ್ಯೂ ಬರೋದು. ನನ್ನ ಫ್ರೆಂಡ್ ಆಪೋಸಿಟ್ ಕರ್ಕೊಂಡು ಹೋಗ್ತಾಯಿದ್ಲು.
ಬಾ, ಅಲ್ಲೇ ಹೋಗ್ತೀವಿ. ಅದೇನಿಲ್ಲ ಆರ್ಯ, ಏನು ಗೊತ್ತಾ, ಇಲ್ಲಿಂದ ಸಂದಿಯಿಂದ ಬರ್ಬೇಕು.
ಕಲ್ ಒಳಗಡೆಯಿಂದ ಬರಬೇಕು ಅಂತ, ಅದಕ್ಕೆ ಕಲ್ ಒಳಗಡೆ.
ಆಪೋಸಿಟ್ ಏನೇ, ಆಪೋಸಿಟ್.
ಆಪೋಸಿಟ್.
ಮತ್ತೆ ಇನ್ನೊಂದು ಸರಿ ದೇವ್ರ ದರ್ಶನ ಮಾಡಿದ್ವಿ. ಫ್ರೀ ಇರೋದ್ರಿಂದ ಆರಾಮಾಗಿ ಎರಡೆರಡು ಸರಿ ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ. ಬೆಳಗ್ಗೆ ಹೋಗಿದ್ದು, ಬೆಳಗ್ಗೆ ಅರ್ಲಿ ಬೆಟ್ಟ ಹತ್ತಿದ್ದು ಹೇಗಾಯಿತು ಅಂದರೆ ವಾಕಿಂಗ್ ಮಾಡಿದಷ್ಟೇ ಖುಷಿ ಆಯಿತು. ನಾವು ವಾಕಿಂಗ್ ಹೋಗ್ತಾಯಿದ್ವಿ ಅನ್ನೋ ಫೀಲ್ ಇತ್ತು. ಇನ್ನು ಹೆಣ್ಮಕ್ಳಾದ್ಮೇಲೆ ಕಾಮನು ನಾವು ಹಾಗೆ ಸೆಲ್ಫಿ ತಗೊಂಡು ಸ್ವಲ್ಪ ಹೊತ್ತು ಪ್ರದಕ್ಷಿಣೆ ಎಲ್ಲ ಮಾಡಿ
ಸ್ವಲ್ಪ ಜಾಸ್ತಿ ಕೊಡಿ.
ಕೂತ್ಕೊಂಡ್ವಿ.
ಅಲ್ಲ, ಏಟ್ ಬಿದ್ದಿರೋ ಜಾಗದಲ್ಲಿ ಉಜ್ಜಾಡ್ಬೇಕಂತ.
ನೀನನ್ನು ಹೊಡೆಯಕ್ಕಾಗಲ್ಲ, ಬರ್ತಾ ಬರ್ತಾ ಹಳೇದಾಗ್ತಾ. ಅಲ್ಲಿ ನೀನ್ ಬಿದ್ದಿರೋ ತೋರ್ಸ ಹೆಂಗೆ, ನೀನ್ ಬಿದ್ದಿರೋ.
ಓಡ್ಬೇಡ. ಅವಾಗ ಹತ್ತುವಾಗ ಎಷ್ಟು ಕಷ್ಟ, ಈಗ ಓಡ್ತಾಳೆ. ಇವಾಗ ಹತ್ತುವಾಗ ಸುಸ್ತು ಸುಸ್ತು ಅಂತಿದ್ಲು.
ಅಥವಾ ಸುಸ್ತಾಗಿ.
ಇವಾಗ ಇದು ಕಷ್ಟ, ಅದಕ್ಕಿನ್ನ ಇಳಿಯೋದು ಕಷ್ಟ. ಚೂರು ಒಂದೇ ಒಂದು ಸ್ಟೆಪ್ ಮಿಸ್ ಆಯ್ತು ಅಂದ್ರೆ ರಪ್ಪ ಅಂತ ಕೆಳಗಿರ್ತೀವಿ, ಅಲ್ಲಿ ಬಿದ್ದಿದ್ದಲ್ಲ ಅದೇ ಡಬ್ಬ. ಹೆಂಗಿದೆ?
ಕೈ ನೀನು ಅಂತ ತಗೊಂಡು ನಿಂಗೆ ಸುಮ್ಮನೆ ಮಾಡೈತೆ. ನನಗೆ ಬೆನ್ನು ಸಾಯ್ತಾ ಇದೆ ನಿನಗೆ ಅದೇ.
ಬೆನ್ನು ವಾಸಿ ಮಾಡಪ್ಪ ಸಿದ್ದಪ್ಪ. ಬನ್ನಿ.
ಅಲ್ಲ, ಹತ್ತಿದ್ದೀರಲ್ಲ.
ಇವಾಗ ಮೊಬೈಲ್ ಬೇರೆ ಹಿಡ್ಕೊಂಡು ರಪ್ಪ ಅಂತ ಬಿದ್ದಿದ್ರು.
ಅಜ್ಜಿನೂ ಮಾಡೋಣ ಅಂತ ಹಿಡ್ದೆ ಕಣೆ.
ಹುಷಾರ್ ಕಣೆ, ದಾರಿ ನೋಡಿ.
ಮಾಡೋಣ ಅಂತ ಹೋಯ್ತೀನಿ, ಮಾತಾಡ್ಸ್ಕೊಂಡು ಕೆಳಗೆ ಬರ್ತೀನಿ.
ಬೆಟ್ಟ ಇಳಿದು ಕೆಳಗೆ ಒಂದು 2 ಮಿನಿಟ್ಸ್ ಕೂತ್ಕೊಂಡ್ವಿ. ಹಾಗೆ ಅಲ್ಲಿ ಫೋಟೋ ಸೆಲ್ಫೀಸ್ ತೊಗೊಂಡ್ವಿ. ಬೆಟ್ಟ ಇಳಿದು ಬರಬೇಕಾದ್ರೆ ಸಾಹಸ ಮಾಡ್ತಾಯಿದ್ದೀವಿ ನೋಡಿ. ನಾನು ಫಸ್ಟ್ ಹೊಡೆದೆ ಗಂಟೆನ, ಆಮೇಲೆ ಅವರಿಬ್ಬರು ಸ್ಟಾರ್ಟ್ ಮಾಡ್ತಾರೆ.
ಓ, ಹೊಡ್ದೇ ಬಿಟ್ಲು ನೀನು ನೋಡಿ.
ಇಬ್ಬರಿಗೂ ಸಿಗಲ್ಲ. ಎದ್ದು ನೆಗ್ದು ನೆಗ್ದು ಜಂಪ್ ಮಾಡಿದ್ರು ಸಿಗಲ್ಲ. ಸೊ ತುಂಬ ಟ್ರೈ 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 ಮಾಡ್ತಾರೆ.
ಚಿತ್ರ ಬಾಯ್ಲಿ.
ನಾನು ಫ್ರೆಂಡ್ನ ಎತ್ತಲಿಕ್ಕೆ ಹೋದೆ, ಆದರೆ ಬೆನ್ನೋವು ಇರೋದ್ರಿಂದ ಆಗಲಿಲ್ಲ. ಅವಳು ನೋಡಿ ನನ್ನನ್ನು ಹೆಂಗೆ ಎತ್ತಿ ಬೆಲ್ಲೊಡಿಸ್ತಾಳೆ ಅಂದರೆ ಸೂಪರ್ ಸೂಪರ್ ಅಂತಲೇ ಹೇಳ್ಬಹುದು.
ಗಟ್ಟಿ ಇದ್ದಾಳೆ ಹುಡುಗಿ. ವಿಡಿಯೋ ಆಯ್ತಾ?
ಬೆಟ್ಟ ಇಳಿದು ಬಂದಮೇಲೆ ಫುಲ್ ಗೋಪುರನ ವಿಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್ ನೋಡಿ. ಹಾಗೆ ಶ್ರೀ ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿ ಅಂತ ಹೇಳಿ ಇಲ್ಲಿ ಬಸವನ ದೇವಸ್ಥಾನ ಇದೆ. ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ಬಟ್ ಒಳಗಡೆ ಬಿಡಲ್ಲ, ಹೊರಗಡೆ ತುಂಬ ದೂರದಿಂದನೇ ಬಿಡ್ತಾರೆ ಫ್ರೆಂಡ್ಸ್. ದೇವಸ್ಥಾನ ನೋಡೋಕೆ ತುಂಬ ಚೆನ್ನಾಗಿದೆ. ಬೆಟ್ಟದ ಮೇಲೆ ಹೋದಾಗ ಅಲ್ಲೂ ದೇವಸ್ಥಾನಕ್ಕೆ ವಿಸಿಟ್ ಹಾಕಿ ಬನ್ನಿ ಅಂತ ಹೇಳ್ತೀನಿ.
ಇಷ್ಟು ಬೇಗ ದರ್ಶನ ಮುಗಿಸಿ ಹೊರಟಿದ್ದೀವಿ ಮತ್ತೆ ವಾಪಸ್ ಮನೆ ಕಡೆಗೆ.
ಮಧ್ಯರಾತ್ರಿ 1 ಗಂಟೆಗೆ ರೆಡಿ ಆಗಿದ್ವಿ. ಬೆಳಗಿನ ಜಾವ 5 ಗಂಟೆ ದರ್ಶನ ಮುಗಿಸಿದ್ವಿ. 1 ಗಂಟೆಗೆ ರೆಡಿ ಆಗಿದ್ದಷ್ಟೇ, 1 ಗಂಟೆಗೆ ಬರಲಿಲ್ಲ.
3 ಗಂಟೆ ಹೊರಟಿದ್ದು ಹಾಸನ.
ಇಲ್ಲಿ ನಮ್ಮ ಫ್ರೆಂಡ್ಗಳಿದಾರಲ್ಲ, ಇವ್ರು ಲೇಟಾಗಿ ಬಂದರು. ಹಾಗಾಗಿ ನಾವು 3 ಗಂಟೆಗೆ ಬಂದ್ವಿ. ಇವಾಗ 5 ಗಂಟೆ ಅಷ್ಟೊತ್ತಿಗೆ ಹೆಂಗೋ ದೇವ್ರದಿಂದ ದರ್ಶನ ಮುಗೀತು. ಇವಾಗ ಮನೆ ಕಡೆಗೆ ಹೋಗ್ತೀವಿ, ಅರ್ಜೆಂಟ್ ಎಮರ್ಜೆನ್ಸಿ ಕೆಲಸ ಇದೆ. ಇವಾಗ ಬಯಕೆ ಪಾಪ ಮೈಸೂರು ಪಾಕು ತಿಂತೈತೆ ಬೆಳಗ್ಗೆ ಬೆಳಗ್ಗೆ 5 ಗಂಟೆಗೆ.
ಇವಾಗ ಇವಳು ಏನು ಮಾಡಿದ್ರು ಫ್ರೆಂಡ್?
ತಿಂದೇ ಇರೋರ್ಗು ತಿನ್ನಿಸ್ತೈತೆ. ಇದೇ ಇದೇ ತಿನ್ನಿಸ್ಬಿಟ್ಟು ನಮಗೆ ಹೇಳ್ತೈತೆ.
ಅಲ್ಲ, ಆಸೆ ಇಟ್ಕೊಂಡ್ಬಿಟ್ಟು ಸುಮ್ಮ ಸುಮ್ಮನೆ ಸುಳ್ಳು ಹೇಳ್ತಾಳೆ.
ಹೆಂಗೈತೆ ನೋಡಿ ಇದು, ಹೆಂಗೈತೆ ನೋಡಿ, ಹೆಂಗೈತೆ ಹೆಂಗೈತೆ.
ಅದು ಹೋದ.
ಆಸೆ ಆಸೆ ಏನೂ ಇಲ್ಲಪ್ಪ ನನಗೆ, ನಿಜವಾಗ್ಲೂ ಯಾವ ಆಸೆನೂ ಇಲ್ಲ. ಅವಳು ತಿಂತೋಳೆ ಅಂತ ನಾನು ಟೇಸ್ಟ್ ನೋಡಿದ್ದು ಅಷ್ಟೇ. ನನಗೆ ಪುರಿ ಆಸೆ, ಪುರಿ.
ಓ ರಿಯಲಿ? 1/4 ಕೆಜಿ ಮಿಕ್ಸರ್ ತಿನ್ಲಿ ಇಲ್ಲಿ. ಒಂದು 2 ಲೀಟ್ರ್ ಪುರಿ ಸಿಕ್ಕರೆ ಪುರಿ ತಿಂತಾಳೆ.
ಎರಡೆರಡು ಕಾಳು ತಿಂದಿದ್ದು ನಾನು 1/4 ಕೆಜಿ ಮಿಕ್ಸರಲ್ಲ.
ಇವಾಗ ನೋಡಿದ್ರೆ ತಿನ್ನಲ್ಲ ಅಂತ ಹೇಳ್ತಾಳೆ, ಎಲ್ಲಿ ಬಿಡ್ತಾಳೆ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಹೇಗೆ ಬರ್ತಾ ಇದೆ ಅಂತ ಹೇಳೋದನ್ನ ಮರಿಬೇಡಿ.
ಇವಳು ಪುರಿ ಥರ ಕೊಟ್ಟವಳೆ.
ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಇವತ್ತು
ಫಸ್ಟ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಇವಳ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಜೇನುಕಲ್ ಸಿದ್ದಪ್ಪ ಬೆಟ್ಟ ಹೇಗಿತ್ತು ಅಂತ ನಿಮ್ಮ ಸಪೋರ್ಟ್ ಮೂಲಕ, ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಚಿತ್ತಾರ ಸಂಸಾರ ಆ್ಯಂಡ್ Rohini Workshop subscribe ಮಾಡಿ, ಫಾಲೋ ಮಾಡಿ.
ಎರಡನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ.
ಬಾಯ್.
ನನ್ನ.